Shivamoggaದಲ್ಲಿ ಲಾರಿ ಮಾಲೀಕರು ಎದುರಿಸುತ್ತಿರುವ ಸಮಸ್ಯೆಗಳನ್ನು ಬಗೆಹರಿಸಿ. Shivamoggaದಲ್ಲಿ ಲಾರಿ ಮಾಲೀಕರು ಲಾರಿ ನಿಲ್ಲಿಸಲು ಜಾಗವಿಲ್ಲದೆ ರಸ್ತೆಯಲ್ಲಿ ಲಾರಿಗಳನ್ನು ನಿಲ್ಲಿಸುತ್ತಿದ್ದಾರೆ. ಇದರಿಂದ ಲಾರಿಗಳ ಕಳ್ಳತನ ಮತ್ತು ನಿರ್ವಹಣೆ ಮಾಡಲು ಆಗುತ್ತಿಲ್ಲ. ಇದಕ್ಕೆ ಪರಿಹರಿಸುವಂತೆ Shivamoggaದಲ್ಲಿ ಒಂದು ಲಾರಿ ಟರ್ಮಿನಲ್ ಅನ್ನು Shivamogga ಜಿಲ್ಲಾಡಳಿತ ಮತ್ತು ರಾಜ್ಯ ಸರ್ಕಾರ ನಿರ್ಮಿಸಬೇಕು. ಈ ಕುರಿತು ಇಂದು Shivamoggaದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷ ತಲ್ಕಿನ್ ಅಹಮದ್ ಒತ್ತಾಯಿಸಿದರು.
15 ಟ್ರಕ್ ಟರ್ಮಿನಲ್ ಆಗಿದ್ದಾವೆ ಇಡೀ ರಾಜ್ಯದಲ್ಲಿ. ಮೊನ್ನೆ ಮೊನ್ನೆ ನಾವು ಹೊಸಪೇಟೆಯಲ್ಲಿ ಒಂದು ಹೊಸ ಟ್ರಕ್ ಟರ್ಮಿನಲ್ ಪ್ರಾರಂಭ ಆಗಿದೆ. ನಾವು 2009, 11, 14 ಎಲ್ಲ BJP ಸರ್ಕಾರ ಬಂತು, ಕಾಂಗ್ರೆಸ್ ಸರ್ಕಾರ ಬಂತು, ಯಾರಿಗೂ ಎಲ್ರಿಗೂ ನಾವು ಈ ಒಂದು Shivamogga ಜಿಲ್ಲೆಯಲ್ಲಿ ಒಂದು ಟ್ರಕ್ ಟರ್ಮಿನಲ್ಗೆ ಒಂದು ಜಾಗವನ್ನು ಗುರುತಿಸ್ಕೊಡಿ, ನಮಗೆ ಟ್ರಕ್ ಟರ್ಮಿನಲ್ಗೆ ಒಂದು ಅವಕಾಶ ಮಾಡಿಕೊಡಿ. ಯಾಕಂದರೆ ಸುಮಾರು 5,000 ಲಾರಿ ಮಾಲೀಕರು ಇದ್ದಾರೆ ಇಲ್ಲಿ, ಲಾರಿಗಳು ಇದ್ದಾವೆ Shivamogga ಜಿಲ್ಲೆಯಲ್ಲಿ. ನಮಗೆ ಯಾವುದೇ ರೀತಿ ಸೌಲಭ್ಯ ಇಲ್ಲ ಲಾರಿಗಳಿಗೆ. ಕೋಟಿಗಟ್ಟಲೆ ನಾವು ರೆವಿನ್ಯೂ ಕಟ್ತಾ ಇದ್ದೀವಿ ಸರ್ಕಾರಕ್ಕೆ. ಎಲ್ಲರೂ ವ್ಯಾಪಾರ ಮಾಡಿ ಆಮೇಲೆ ಟ್ಯಾಕ್ಸ್ ಕಟ್ಟಿದ್ರೆ, ತೆರಿಗೆ ಕಟ್ಟರೆ, ನಾವು ಲಾರಿ ರೋಡಿಗೆ ಇಳಿಯೋದಕ್ಕಿಂತ ಮುಂಚೆನೇ ತೆರಿಗೆ ಕಟ್ಟಿ ರೋಡಿಗೆ ಇಳಿಸ್ತಾ ಇದ್ದೀವಿ. ಅತಿ ಹೆಚ್ಚು ಇನ್ಶೂರೆನ್ಸ್ ಲಾರಿ ಕಟ್ತೀವಿ, 60, 70, 80 ಲಕ್ಷ, 80,000 ತನಕನೂ ಲಾರಿಗೆ ಇನ್ಶೂರೆನ್ಸ್ ಇದೆ. ಇಷ್ಟು ನಾವು ಸರ್ಕಾರಕ್ಕೆ ತೆರಿಗೆ ಕಟ್ಟೂ ನಮಗೆ ಯಾವುದೇ ರೀತಿ ಒಂದು ನಯಾ ಪೈಸೆ ಇಲ್ದಾಗೆ ಸೌಲಭ್ಯಗಳು ಯಾವುದೂ ಇಲ್ಲ. ಬೇಕಾಬಿಟ್ಟಿ ಆಗಿಬಿಟ್ಟಿದೆ. ಲಾರಿಗಳು ಕೇಳೋರೇ ಗತಿ ಇಲ್ಲ. ಬರೀ ಅವ್ರ ಸೌಕರ್ಯಕ್ಕೆ ಬೇಕಾದರೆ ಕರೀತಾರೆ. ನಿಮ್ಗೆ ಗೊತ್ತಿದೆ. ಇವಾಗ ಏನಾದರೂ ಒಂದು ಸರ್ಕಾರಿ ಕಾರ್ಯಕ್ರಮ ಇರಲಿ, ಅವ್ರದ್ದೇ ಪಕ್ಷದ ಕಾರ್ಯಕ್ರಮ ಇರಲಿ, ಲಾರಿ ಬೇಕು, ಬಸ್ ಬೇಕು ಅಂತ ಬರ್ತಾರೆ. ಯಾವುದೇ ರೀತಿ ಸೌಲಭ್ಯ ನಮಗೆ ಇವತ್ತಿನವರೆಗೆ ಮಾಡಿಕೊಟ್ಟಿಲ್ಲ Shivamogga ಜಿಲ್ಲೆಯಲ್ಲಿ. ಈವನ್ ನಾವು ಚೇಂಬರ್ ಆಫ್ ಕಾಮರ್ಸ್ ಅವ್ರಿಗೂ 3-4 ಜನ ಅಧ್ಯಕ್ಷರಾದರು, ಅವ್ರಿಗೂ ನಾವು ಕೊಟ್ಟಿದ್ದೀವಿ. ಇದ್ರ ಬಗ್ಗೆ ನಮಗೆ ಯಾವುದೇ ರೀತಿ ಇದು ಸೌಲಭ್ಯ ಎಲ್ಲ ತೊಂದರೆ ಆಗ್ತಾಯಿದೆ. ಕಳ್ಳರ ಕಾಟ, ಎಲ್ಲೂ ಲಾರಿ ನಿಲ್ಸಂಗಿಲ್ಲ, ಪೊಲೀಸವ್ರ ಕಾಟ, ಬರೋದು ಕೇಸ್ ಹಾಕೋದು, ರಾತ್ರಿ ಹೊತ್ತು ಡೀಸೆಲ್ ಕದಿಯೋದು, ಬ್ಯಾಟ್ರಿ ಕದಿಯೋದು, ಇಂಥವೆಲ್ಲ ನಡೆದು ಲಾರಿ ಮಾಲೀಕ ಎಲ್ಲ ಸೋತೋಗ್ಬಿಟ್ಟಿದ್ದಾರೆ. ಇವಾಗ ಸುಮಾರು ಜನ ಲಾರಿಗಳು ಮಾರಿಬಿಟ್ರು. ಇವಾಗ ನಮ್ಮ ಜೊತೆ ಇದ್ದವರು ಟೋಲು ಬೇರೆ ಇದೆ. ಟೋಲಿನ ಬಗ್ಗೆ ಎಲ್ರಿಗೂ ಗೊತ್ತಿದೆ. ಹೊಸ ಹೊಸ ಟೋಲ್ಗಳು ಓಪನ್ ಆಗ್ತಾ ಇದ್ದಾವೆ, ದಿನ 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 ಹೊಸ ಹೊಸ ಟೋಲು.